ಆಗಿದ್ದು, ಮುಂದೆ ಆಗೋದು, ಇಲ್ಲಿ ನಡೆಯೋದು ಎಲ್ಲ ಹೇಳ್ತೀನಿ. ನನ್ನ ಕಣಿ ಸುಳ್ಳಾಗಲ್ಲ ತಾಯಿ, ಸುಳ್ಳಾಗಲ್ಲ. ಹೇಳೋದೆಲ್ಲ ಸತ್ಯನೇ ಹೇಳ್ತೀನಿ. ಆ ಜಕ್ಕವ್ವ ತಾಯಿ ನನ್ನ ಬಾಯಾಗ ಸತ್ಯನೇ ನುಡಿಸ್ತಾಳ. ಬರ್ರವಾ ಬರ್ರಿ, ಕಣಿ ಹೇಳ್ತೀನ್ರವಾ ಕಣಿ. ಕಣಿ ಹೇಳ್ತೀನ್ರವಾ ಕಣಿ. ಕೈ ನೋಡಿ ಮುಖ ನೋಡಿ ಕಣಿ ಹೇಳ್ತೀನ್ರವಾ ಕಣಿ. ಆ ದೇವಲೋಕದಿಂದ ಬಂದ ಕೊರವಂಜಿ ನಾನು, ಈ ಕೃಷ್ಣ ಲೋಕದಿಂದ ಬಂದ ಕೊರವಂಜಿ ನಾನು. ಕಣಿ ಹೇಳ್ತೀನ್ರವಾ ಕಣಿ. ಯವಿ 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 ಯವಿ, ಈ ಕಣಿ ಹೇಳ್ತೀನ್ರವಾ ಕಣಿ. ಈ ಶಾಲ್ಯಾಗ ಶುಭಕಾಲ ಬರ್ತೈತಿ. ಹಾ, ಐತಿ ಐತಿ ಐತಿ, ಶುಭವಾಗ್ತೈತಿ. ನಮ್ಮ ಈ ಶಾಲೆ ಭವಿಷ್ಯ ಚಲೋ ಐತಿ. ಆ ಜಕ್ಕವ್ವ ತಾಯಿ ನುಡಿ ಐತಿ. ಕಣಿ ಹೇಳ್ತೀನ್ರವಾ ಕಣಿ. ಹಿಂದೆ ನಾನಿಲ್ಲಿ ಬಂದಾಗ ಈ ಶಾಲ್ಯಾಗಿನ ಮಕ್ಕಳು ತುಂಬಿ ತುಳುಕ್ತಾರಂತ ನುಡ್ದಿದ್ದೆ. ಅದು ಈಗ ಸತ್ಯ ಆಗ್ಯದ. ಈ ಶಾಲ್ಯಾಗ ಓದುತ್ತಿರುವ ಎಲ್ಲಾ ಮಕ್ಕಳ ಭವಿಷ್ಯ ಉಜ್ವಲ ಆಕ್ಕೇತಿ. ಇಲ್ಲಿ ಆಟ ಪಾಠ ಜೊತೆ ನೀತಿ ಬೋಧನೆಯನ್ನು ಮಾಡ್ತಾರ. ಪ್ರತಿಭಾ ಕಾರಂಜಿ, ನವೋದಯ, ಮುರಾರ್ಜಿ ಪರೀಕ್ಷೆಗಳಲ್ಲಿ ಮಕ್ಕಳು ಉತ್ತೀರ್ಣರಾಗ್ಯಾರ. ಓದಿನಾಗ ಮಾತ್ರ ಅಲ್ರಿ, ಎಲ್ಲಾದ್ರಾಗೂ ಎತ್ತಿದ ಕೈ ಅದಾರ. ಇಂಥ ಮಕ್ಕಳ ಭವಿಷ್ಯ ಉಜ್ವಲ ಆಕೇತಿ. ಕಣಿ ಹೇಳ್ತೀನ್ರವಾ ಕಣಿ, ಕಣಿ ಹೇಳ್ತೀನ್ರವಾ ಕಣಿ. ನಾನು ಹೇಳೋದೆಲ್ಲ ನಿಜಾನ ಆಕೇತಿ. ಮತ್ತ ಬೇಸಿಗೆ ರಜಾದಾಗ ಮಕ್ಕಳಿಗೆ ತರಬೇತಿಗಳು ಇರ್ತಾವ. ಮತ್ ಜೂನ್ದಾಗ ಮತ್ತೆ ಶಾಲೆ ಆರಂಭ ಆಗುತ್ತ. ಮತ್ತೆ ಹೊಸ ಹೊಸ ಆಟ ಪಾಠಗಳ ಜೊತೆ ಕಲಿಕಾ ಚಟುವಟಿಕೆಗಳು ಶುರು ಆಗ್ತಾವ. ಈ ಶಾಲೆ ನಡೆಸೋರು, ಇಲ್ಲಿ ಕಲಿಸೋರು, ಇಲ್ಲಿ ಮಕ್ಕಳನ್ನು ಕಲಿಸೋರು, ಇಲ್ಲಿ ಕಲಿಯೋರು ಎಲ್ಲ. ಇಷ್ಟೊತ್ತು ನನ್ನ ಕಣಿ ಕೇಳಿರೋ ನಿಮ್ಗೆಲ್ಲ ಧನ್ಯವಾದಗಳು.
ಬೇರೆ.